Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಇವ್ರ ಹೆಸರು ಹಶು, ಹಸು ಅಲ್ಲ, ಎ ಎಸ್ ಎಚ್ ಯು, ಹಸು, ಹಸು ಅಂತ ಇವ್ರ ಹೆಸರು, not Ashu. Okay, so ಇದುವರೆಗೂ ಒನ್ ಮ್ಯಾನ್ ಶೋ ಆರ್ಕೆಸ್ಟ್ರಾನ ನಿಮ್ಮ ಒಳ್ಳೆ ರೀತಿ ಮನೋರಂಜನೆ ಕೊಟ್ಬಿಟ್ಟು ನಿಮ್ಮೆಲ್ಲರೂ ಎಂಟರ್ಟೈನ್ ಮಾಡಿದ್ದಾರೆ. ಆ, ಅವರಿಗೆ ನಮ್ಮ ಶಾಲೆಯ ಪರವಾಗಿ ಮತ್ತೆ ನಮ್ಮ ಗೌರ್ಮೆಂಟ್ ಶಾಲೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ. ನಿಜಕ್ಕೂ ನಾನು ಈ ಕಾರ್ಯಕ್ರಮ ಹೆಂಗಿರುತ್ತೆ ಅಂತ ತಿಳ್ಕೊಂಡಿದ್ದೆ. ಆ, ಒಳ್ಳೆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮವನ್ನು ನೀಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಹಲೋ, ಇದುವರೆಗಿನ ಮ್ಯಾಜಿಕ್ ಅಂಡ್ ಮ್ಯೂಸಿಕ್ ಬಹಳ ಚೆನ್ನಾಗಿತ್ತಲ್ವಾ ಮಕ್ಕಳೇ? ತಾವೆಲ್ಲ ಇಷ್ಟಪಟ್ಟಿದ್ದೀರಿ. ಬಹಳ ಉತ್ತಮವಾಗಿ ನಮ್ಮ ನಾಡಿನ ಎಲ್ಲ ಮಕ್ಕಳಿಗೆ ಉತ್ತಮವಾಗಿ ಅವರು ಮ್ಯಾಜಿಕ್ ಅನ್ನ ಮತ್ತೆ ಆ ಮ್ಯಾಜಿಕ್ಕಿನ ಹಿಂದಿರ್ತಕ್ಕಂಥ ಕೈ ಚಳಕವನ್ನ ತೋರಿಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಅದ್ಯಾವುದು ಮೋಸ ಅಲ್ಲ, ಕೈ ಚಳಕ. ಮ್ಯಾಜಿಕ್ ಜಾದು ಅನ್ನೋದೇನು? ಕೈ ಚಳಕ ಏನ ಅಂತ ಉತ್ತಮವಾದ ಕೈ ಚಳಕದೊಂದಿಗೆ ಮತ್ತು ಈ ಇವತ್ತಿನ ನೀವೇನ ಬಹಳ ಇಷ್ಟಪಡ್ತೀರಾ ಅಂತ ಹಾಡುಗಳನ್ನ ನಮ್ಮ ಶಾಲಾ ಮಕ್ಕಳಿಗೆ ಅತ್ಯಂತ ಸೂಕ್ತವಾದ ರೀತಿಯಲ್ಲಿ ನಿಮ್ಗೆಲ್ಲರಿಗೂ ಮನೋರಂಜನೆಯನ್ನ ನೀಡಿರ್ತಕ್ಕಂತಹ ಈ ತಂಡಕ್ಕೆ ನಮ್ಮ ರಾಮಗಿರಿ ಶಾಲೆಗಳ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನ ನಾವು ಅರ್ಪಿಸುತ್ತಿದ್ದೇವೆ.
ಎಂಟರ್ಟೈನ್ ಮಾಡಿದ್ದಾರೆ ಮಕ್ಕಳೆಲ್ಲ. ಅವರು ಓದೋದ್ರ ಮುಖಾಂತರಗಿಂತನೂ ಚೆನ್ನಾಗಿ ಮಾತಾಡಿದ್ದಾರೆ. ಅದೇ ಥರನೇ ಎಲ್ಲದನ್ನೂ ತಿಳ್ಕೊಂಡಿದ್ದಾರೆ. ಪೇರೆಂಟ್ಸ್ ಬಗ್ಗೆ ಎಲ್ಲ ಎಲ್ಲದ್ರ ಬಗ್ಗೆನೂ ಚೆನ್ನಾಗಿ ಅರ್ಥ ಆಗಿದೆ.
ನೀವು ಕೂತ್ಕೊಳ್ಳಿ.
ಹಲೋ ಸರ್, ಎಲ್ಲ ನನ್ನ ಆತ್ಮೀಯ ವೃತ್ತಿ ಬಾಂಧವರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿಗಳು, ಇದುವರೆಗೂ ಒಂದು ಗಂಟೆಗಳ ಕಾಲ ಎಸ್ ಜೆ ಆವರಣದಲ್ಲಿ ಶ್ರೀಯುತ ಅಶೋಕ್ ಅವರು ನಮ್ಮ ಶಾಲಾ ಮಕ್ಕಳಿಗೆ ಪದ್ಯಗಳನ್ನ, ಮಗ್ಗಿಗಳನ್ನ ಹೇಗೆ ಕಲಿಸಬೇಕು ಅಂತಕ್ಕಂಥದ್ದನ್ನ ಮನರಂಜನೆಯ ಮೂಲಕ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲ ವಿದ್ಯಾರ್ಥಿಗಳು ತುಂಬಾ ಸಂತೋಷವಾಗಿ ಇದನ್ನ ಆಲಿಸಿದ್ದಾರೆ, ನೋಡಿದ್ದಾರೆ, ಸಂತೋಷಪಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಮೂಡಿಬಂದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಪಾಠದಲ್ಲಿರ್ತಕ್ಕಂತಹ ಮಗ್ಗಿಗಳನ್ನ, ಹಾಡುಗಳನ್ನ ಬಹಳ ಚೆನ್ನಾಗಿ ಅವರು ಹಾಡಿ ತೋರಿಸಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ರಾಮಗಿರಿ ಕ್ಲಸ್ಟರ್ನ ಸಮಸ್ತ ಶಾಲೆಗಳಿಂದ ಬಂದಂತಹ ಮಕ್ಕಳಿಗೂ ಈ ಆರ್ಕೆಸ್ಟ್ರಾಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಭಾಗವಹಿಸಿರುವಂಥ ಅಶೋಕ್ ಅವರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ನಾನು ಶುಭಾಶಯಗಳನ್ನು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಬಂದಂಥ ಮ್ಯೂಸಿಕ್ ಆಗಲಿ, ಲಾಜಿಕ್ ಆಗಲಿ, ಸಂಗೀತನೇ ಆಗಲಿ, ಆ ಪದ್ಯ ಮತ್ತು ಗಣಿತದಲ್ಲಿ ಬರುವಂಥ ಅಂದ್ರೆ ಈ ಕನ್ವರ್ಟ್ ಅಂತ ಹೇಳ್ತಾರಲ್ಲ, ಆ ಥರ ಅದು ಯಾವ ಥರ ಕನ್ವರ್ಟ್ ಮಾಡ್ಕೊಳ್ಳೋದನ್ನ ತಿಳಿಸಿದಾರೆ. ಅದನ್ನು ಅನ್ವಯ ಮಾಡ್ಕೋಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ. ನೋಡಿ, ನೀವು ಎಲ್ಲೋ ಏನೋ ಸಮಯನ ಹಾಳು ಮಾಡ್ತೀರ, ಹೇಗೋ ಕಳೀತೀರ. ಕಳೆಯೋದನ್ನು ವ್ಯಾಲ್ಯೂಬಲ್ ಕಳಿಬೇಕು ಅಂದ್ರೆ ಈ ಥರ ನೀವು ನಿಮಗೆ ನಿಮ್ಮ ಪಠ್ಯ ವಿಷಯಗಳನ್ನ ನಿಮ್ಮ ಸಂಗೀತಕ್ಕೆ ಅನ್ವಯಿಸ ಅನ್ವಯಿಸ್ಕೊಂಡು ನಿಮ್ಮ ಜೀವನದ ದಾರಿ ಸುಗಮ ಮಾಡ್ಕೊಳ್ರಿ, ಅದನ್ನ ಒಂದು ಭದ್ರತೆ ಮಾಡ್ಕೊಳ್ರಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಈ ಮನೋರಂಜನೆ ಬಹಳ ವಿಶೇಷವಾಗಿತ್ತು ಅಂತಂದು ಹೇಳಿ ನಾನು ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತೇನೆ.
ಪ್ರೋಗ್ರಾಮ್ ನಿಜಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಮಕ್ಕಳಷ್ಟೇ ಇಲ್ಲ, ಟೀಚರ್ಸ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ತುಂಬ ಅರ್ಥಪೂರ್ಣವಾದ ಪ್ರೋಗ್ರಾಮ್ ಇದು. ತುಂಬ ಇಷ್ಟ ಆಯಿತು ಸರ್. Thank you.
ಬರ್ತದೆ, ಮಾತಾಡಿ ಹಾಗೆ.
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿತ್ತು ಸರ್. ಮತ್ತು ಮಕ್ಳಿಗೆ ಯೂಸ್ಫುಲ್ ಆಯಿತು. ಮತ್ತು ನಮ್ಮ ಟೆಂತ್ ಮಕ್ಕಳೆಲ್ಲ ತುಂಬ ಎಂಜಾಯ್ಫುಲ್ ಆಗಿ ಖುಷಿಯಾಗುತ್ತೆ ಅಷ್ಟೇ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಚೆನ್ನಾಗಿತ್ತು. ಒಟ್ಟಾರೆಯಾಗಿ ಇದು ಶಿಕ್ಷಣ ಕಲಿಕೆಗೆ ತುಂಬ ಅನುಕೂಲವಾದ ಒಂದು ಕಾರ್ಯಕ್ರಮ. Thank you.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ. ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.